Hi friends, welcome to my channel Nishu online services.
Gruhalakshmi ಯೋಜನೆಯ ಆರನೇ ಕಂತಿನ ಹಣ ಇನ್ನೂ ಸಹ ಬಿಡುಗಡೆ ಆಗಿಲ್ಲ ಅಂತ ತುಂಬ ಜನ ಕಾಯ್ತಾ ಇದ್ದಾರೆ. ಇವರಿಗೆಲ್ಲನೂ ಸಹ ಈಗ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯ ಸಚಿವರಾದಂತಹ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಒಂದು ಮಾಹಿತಿಯನ್ನು ಕೊಟ್ಟಿದ್ದಾರೆ. ಅದು ಏನು ಅಂತ ನಾವು ನೋಡೋದಾದರೆ, ಈಗ ಆರನೇ ಕಂತಿನ ಹಣವನ್ನು ಸದ್ಯದಲ್ಲೇ ನಾವು ಈ ಫೆಬ್ರವರಿ ಹದಿನೈದು ಅಥವಾ ಇಪ್ಪತ್ತನೇ ತಾರೀಕಿನ ಒಳಗಡೆನೆ ಬಿಡುಗಡೆ ಮಾಡ್ತೀವಿ ಅಂತ ಒಂದು ಸಿಹಿ ಸುದ್ದಿಯನ್ನು ಕೊಟ್ಟಿದ್ದಾರೆ. ಹಾಗೆ ಈಗ ನಾವು ಈ ಒಂದು ಹಣ ಬಂದಿದೆ ಅಥವಾ ಇಲ್ಲ ಅಂತ ಯಾವ ರೀತಿ ಚೆಕ್ ಮಾಡೋದು? ಈಗ ಹಣ ಬಂದಿದ್ದರೂ ಕೆಲವರಿಗೆ ಗೊತ್ತಾಗಲ್ಲ, ಬ್ಯಾಂಕ್ ಹತ್ರ ಹೋಗಿ ತುಂಬ ಜನ ಕ್ಯೂ ನಿಂತ್ಕೊತಾರೆ ಹಣವನ್ನು ಚೆಕ್ ಮಾಡಿಸೋದಕ್ಕೆ ಅಂತಲೇ. ಸೊ ಹಾಗಾಗಿ ನಾವು ಯಾವುದೇ ಬ್ಯಾಂಕ್ ಹತ್ರನೂ ಹೋಗದೆ ನಾವೇ ಮೊಬೈಲಲ್ಲಿ ನಮಗೆ ಎಷ್ಟು ಹಣ ಬಂದಿದೆ, ಯಾವ ದಿನಾಂಕದಂದು ಹಣ ಬಂದಿದೆ, ಯಾವೆಲ್ಲ ಯೋಜನೆಗಳಿಂದ ನಮಗೆ ಹಣ ಬರ್ತಾ ಇದೆ ಅಂತ ನಾವು ಕೇವಲ ಒಂದು ಆಧಾರ್ ಕಾರ್ಡ್ ನಂಬರಿಂದ ತಿಳ್ಕೊಬೋದು. ಹಾಗಾದರೆ ಯಾವ ರೀತಿ ಚೆಕ್ ಮಾಡೋದು ಅಂತ ಈಗ ನಾವು ನೋಡ್ತಾ ಹೋಗೋಣ. ಇದಕ್ಕಿಂತ ಫಸ್ಟು ಯಾರಾದರೂ ಇದೇ ಫಸ್ಟು ನನ್ನ ಚಾನಲನ್ನು ಹೊಸದಾಗಿ ನೋಡ್ತಾ ಇದ್ದೀರಾ ಅಂದರೆ ದಯವಿಟ್ಟು ಈಗಲೇ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ ಆಲ್ ಅನ್ನೋ ಆಪ್ಷನನ್ನು ಸೆಲೆಕ್ಟ್ ಮಾಡಿ. ಇದರಿಂದ ನಾನು ಹಾಕುವಂಥ ಪ್ರತಿಯೊಂದು ಅಪ್ಡೇಟ್ಸು ನಿಮಗೆ ನೋಟಿಫಿಕೇಷನ್ ಮೂಲಕ ತಲುಪುತ್ತೆ. ನೆಕ್ಸ್ಟ್ ನಮಗೆ ಈಗ ಯಾವ ದಿನಾಂಕದಂದು ಎಷ್ಟು ಹಣ ಬಂದಿದೆ, ಯಾವ ಯಾವ ಯೋಜನೆಯಿಂದ ಬಂದಿದೆ, ಅದರಲ್ಲೂ ಮುಖ್ಯವಾಗಿ ಈ ಒಂದು ಗೃಹಲಕ್ಷ್ಮಿ ಹಾಗೆ ಅನ್ನಭಾಗ್ಯ ಯೋಜನೆಯ ಹಣ ಈಗ ಪ್ರತಿ ತಿಂಗಳೂ ಈ ತಿಂಗಳು ಬರೋದು ಮುಂದಿನ ತಿಂಗಳು ಅಥವಾ ಮುಂದಿನ ತಿಂಗಳು ಬಿಟ್ಟು ಅದರ ನೆಕ್ಸ್ಟ್ ತಿಂಗಳು ಈ ರೀತಿ ಹಾಕ್ತಾ ಇರ್ತಾರೆ. ಅದೀಗ ಯಾವಾಗ ಬರುತ್ತೆ ಅಂತ ಯಾರಿಗೂ ಸಹ ಗೊತ್ತಿರಲ್ಲ. ಈಗ ಯಾವಾಗ ಬಂದಿರುತ್ತೆ ಅಂತ ನಾವು ಈ D B T Karnataka app ಮೂಲಕ ಕೇವಲ ಆಧಾರ್ ನಂಬರ್ನಿಂದ ರಿಜಿಸ್ಟರ್ ಮಾಡಿ ತಿಳ್ಕೊಬೋದು. ಈ ಒಂದು ಡಿ ಬಿ ಟಿ ಕರ್ನಾಟಕ ಆ್ಯಪನ್ನು ಯಾವ ರೀತಿ ರಿಜಿಸ್ಟರ್ ಮಾಡ್ಕೋಬೇಕು, ಯಾವ ರೀತಿ ಡೌನ್ಲೋಡ್ ಮಾಡ್ಕೋಬೇಕು, ಈ ಎಲ್ಲ ಅಪ್ಡೇಟ್ಸನ್ನು ನಾನೀಗಾಗಲೇ ಈ ಹಿಂದೆ ವಿಡಿಯೋದಲ್ಲಿ ತಿಳಿಸಿದ್ದೀನಿ. ಆ ವಿಡಿಯೋ ಲಿಂಕನ್ನು ನಾನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ಹಾಗೆ ಎಂಡ್ ಸ್ಕ್ರೀನಲ್ಲೂ ಸಹ ಹಾಕಿರ್ತೀನಿ. ಅದ್ರ ಮೇಲೆ ಕ್ಲಿಕ್ ಮಾಡಿ ನೀವು ಯಾವ ರೀತಿ ಈ ಒಂದು ಡಿ ಬಿ ಟಿ ಕರ್ನಾಟಕ ಆ್ಯಪನ್ನು ಡೌನ್ಲೋಡ್ ಮಾಡ್ಕೋಬೇಕು, ಯಾವ ರೀತಿ ಯೂಸ್ ಮಾಡಬೇಕು ಅನ್ನೋದನ್ನು ನೀವು ತಿಳ್ಕೊಬೋದು. ನೆಕ್ಸ್ಟು ಈ ಒಂದು ಡಿ ಬಿ ಟಿ ಕರ್ನಾಟಕ ಆ್ಯಪನ್ನು ಡೌನ್ಲೋಡ್ ಮಾಡಿ ರಿಜಿಸ್ಟರ್ ಆದಮೇಲೆ ಯಾವ ರೀತಿ ಓಪನ್ ಮಾಡೋದು ಅಂದರೆ, ಈಗ ನೀವು ಏನೋ ಒಂದು ನೇಮನ್ನು ಕೊಟ್ಟಿರ್ತೀರ, ನೇಮನ್ನು ಸೆಲೆಕ್ಟ್ ಮಾಡಿಬಿಟ್ಟು ಇಲ್ಲಿ ಲಾಗಿನ್ I ಡಿಯನ್ನು ಅಂದರೆ ಪಾಸ್ವರ್ಡನ್ನು ಕೊಟ್ಟಿರ್ತೀರ, ನಾಲ್ಕು ನಂಬರ್ ಪಾಸ್ವರ್ಡು. ಆ ಪಾಸ್ವರ್ಡನ್ನು ಎಂಟ್ರಿ ಮಾಡಿ ಲಾಗಿನ್ ಆದರೆ ನೆಕ್ಸ್ಟ್ ನಿಮಗೆ ಈ ರೀತಿ ಒಂದು ಪೇಜು ಓಪನ್ ಆಗುತ್ತೆ. ಇಲ್ಲಿ ಫಸ್ಟು ಪೇಮೆಂಟ್ ಇರುತ್ತೆ, ಹಾಗೆ ಇಲ್ಲಿ ಸೀಡಿಂಗ್ ಸ್ಟೇಟಸ್ಸು ಇರುತ್ತೆ. ಇದರಲ್ಲಿ ನೀವು ಫಸ್ಟು ತಿಳ್ಕೊಬೇಕಾಗಿರೋದು ಸೀಡಿಂಗ್ ಸ್ಟೇಟಸ್ಸು. ನಮ್ಮ ಗೃಹಲಕ್ಷ್ಮಿ ಹಣ ಆಗಿರ್ಬೋದು, ಅನ್ನಭಾಗ್ಯ ಯೋಜನೆಯ ಹಣ ಆಗಿರ್ಬೋದು, ಯಾವುದೇ ಒಂದು ಹಣ ಯಾವ ಬ್ಯಾಂಕ್ ಖಾತೆಗೆ ಬರ್ತಾ ಇದೆ ಅಂತ ನಾವು ಈಸಿಯಾಗಿ ಈ ಒಂದು ಆ್ಯಪ್ ಮೂಲಕ ತಿಳ್ಕೊಬೋದು. ಇಲ್ಲಿ ಬ್ಯಾಂಕ್ ಸೀಡಿಂಗ್ ಸ್ಟೇಟಸ್ ಅಂತ ಇದೆ ನೋಡಿ, ಇದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ಇಲ್ಲಿ ನಿಮಗೆ ಯಾವ ಬ್ಯಾಂಕು ನಿಮ್ಮದು, ಹಾಗೆ ಇಲ್ಲಿ ಆ್ಯಕ್ಟಿವಲ್ಲಿ ಇದೆಯಾ ಇನ್ಆ್ಯಕ್ಟಿವಲ್ಲಿ ಇದೆಯಾ ಅಂತ ನೀವು ಚೆಕ್ ಮಾಡ್ಬೋದು. ಇದು ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ಇಲ್ಲಿ ಬ್ಯಾಂಕ್ ಸೀಡಿಂಗ್ ಸ್ಟೇಟಸ್ಸು ಆ್ಯಕ್ಟಿವ್ ಇದ್ದರೆ ಮಾತ್ರ ನಿಮಗೆ ಯಾವುದೇ ಒಂದು ಯೋಜನೆಯ ಹಣ ಬರೋದಕ್ಕೆ ಸಾಧ್ಯ. ಇನ್ಆ್ಯಕ್ಟಿವ್ ಇದೆ ಅಂತ ಅಂದರೆ ನೀವು ತಕ್ಷಣವೇ ನಿಮ್ಮ ಬ್ಯಾಂಕ್ ಹತ್ರ ಹೋಗ್ಬಿಟ್ಟು ಅಲ್ಲಿ ಏನು ಪ್ರಾಬ್ಲಮ್ ಆಗಿದೆ ಅಥವಾ ಏನಾದರೂ ಅಪ್ಡೇಟ್ ಮಾಡಿಸ್ಬೇಕು ಅನ್ನೋದನ್ನು ನೀವು ತಿಳ್ಕೊಬೇಕು. ಈಗ ಗೃಹಲಕ್ಷ್ಮಿ ಯೋಜನೆಯ ಹಣ ಬರೋದಕ್ಕೂ npci ಕಡ್ಡಾಯ ಮಾಡಿದ್ದಾರೆ. N P C I link ಏನು ಅಂತ ನಾವು ನೋಡೋದಾದರೆ, ಇಲ್ಲಿ ನಿಮ್ಮ ಬ್ಯಾಂಕ್ ಖಾತೆಗೆ ಆಧಾರ್ ಕಾರ್ಡು ಲಿಂಕ್ ಆಗಿರಬೇಕು. ಇದನ್ನೇ N P C I link ಅಂತ ಹೇಳ್ತೀವಿ. N P C I link ಆಗಿರೋರಿಗೆ ಮಾತ್ರ ಇನ್ನು ಮುಂದೆ ಗೃಹಲಕ್ಷ್ಮಿ ಆಗಿರ್ಬೋದು, ಅನ್ನಭಾಗ್ಯ ಯೋಜನೆಯ ಹಣ ಆಗಿರ್ಬೋದು ಬರುತ್ತೆ ಅಂತ ಈಗ ಸರ್ಕಾರದವರೇ ಒಂದು ಅಪ್ಡೇಟನ್ನು ಕೊಟ್ಟಿದ್ದಾರೆ. ನೆಕ್ಸ್ಟು ಈ ಒಂದು ಡಿ ಬಿ ಟಿ ಕರ್ನಾಟಕ ಆ್ಯಪನ್ನು ಡೌನ್ಲೋಡ್ ಮಾಡ್ಕೊಳ್ಳೋದಕ್ಕೆ ನಮಗೆ ಏನಾದರೂ ಬೇರೆ ಡಾಕ್ಯುಮೆಂಟ್ಸ್ ಬೇಕಾ, ಏನೇನು ಬೇಕು ಅಂತ ನಾವು ನೋಡೋದಾದರೆ ಇಲ್ಲಿ ಯಾವ ಡಾಕ್ಯುಮೆಂಟ್ಸನ್ನು ಸಹ ಕೇಳಲ್ಲ. ಕೇವಲ ಒಂದು ಆಧಾರ್ ನಂಬರು, ಹಾಗೆ ಆಧಾರ್ ನಂಬರ್ಗೆ ಲಿಂಕ್ ಆಗಿರುವಂತಹ ಮೊಬೈಲ್ ನಂಬರು, ಈ ಎರಡು ನಿಮ್ಮ ಹತ್ರ ಇದೆ ಅಂದರೆ ನೀವು ಈಸಿಯಾಗಿ ಈ ಒಂದು ಆ್ಯಪನ್ನು ಡೌನ್ಲೋಡ್ ಮಾಡ್ಕೊಂಡು ಯೂಸ್ ಮಾಡ್ಬೋದು. ಇದರಿಂದ ನಿಮಗೆ ಅನ್ನಭಾಗ್ಯ ಯೋಜನೆಯ ಹಣ ಯಾವಾಗ ಯಾವಾಗ ಬರ್ತಾ ಇದೆ, ಯಾವ ದಿನಾಂಕದಂದು ಬಂದಿದೆ, ಈಗ ಐದನೇ ಕಂತಿನ ಹಣ ಯಾವಾಗ ಬಂದಿದೆ, ನಾಲ್ಕನೇ ಕಂತಿನ ಹಣ ಯಾವಾಗ ಬಂದಿದೆ, ಇದ್ರ ಬಗ್ಗೆ ಎಲ್ಲ ಇನ್ಫಾರ್ಮೇಷನು ಸಿಗುತ್ತೆ. ಈಗ ನಾವು ಇದನ್ನು ಮಾಹಿತಿ ಕಣಜ ಆ್ಯಪಲ್ಲೂ ಹೋಗಿ ಚೆಕ್ ಮಾಡ್ಬೋದು. ಅದರಲ್ಲಿ ನಮಗೆ ಗೃಹಲಕ್ಷ್ಮಿ ಹಣ ಮಾತ್ರ ಗೊತ್ತಾಗುತ್ತೆ. ಅದೇ ರೀತಿ ನಾವು ಆಹಾರ ವೆಬ್ಸೈಟ್ಗೆ ಹೋಗಿ ಡಿ ಬಿ ಟಿ ಮೂಲಕ ಚೆಕ್ ಮಾಡಿದ್ರೆ ಅಲ್ಲಿ ನಮಗೆ ಅನ್ನಭಾಗ್ಯ ಯೋಜನೆಯ ಹಣ ಬಂದಿರೋದು ಮಾತ್ರ ಗೊತ್ತಾಗುತ್ತೆ. ಆದರೆ ಈ ಒಂದು ಡಿ ಬಿ ಟಿ ಆ್ಯಪಲ್ಲಿ ನಾವು ಯಾವುದೇ ಒಂದು ಸರ್ಕಾರದ ಯೋಜನೆಯನ್ನು ಪಡಿತಾ ಇದ್ದೀವಿ ಅಂತ ಅಂದರೆ ಆ ಎಲ್ಲ ಯೋಜನೆಗಳ ಬಗ್ಗೆಯೂ ಇಲ್ಲಿ ಇನ್ಫಾರ್ಮೇಷನ್ನು ಇರುತ್ತೆ. ಈ ರೀತಿ ಯಾವುದೇ ಒಂದು ಯೋಜನೆಯ ಸೌಲಭ್ಯವನ್ನು ನಾವು ಪಡ್ಕೋಬೇಕು ಅಂತ ಅಂದರೂ ಅಥವಾ ಯಾವುದೇ ಒಂದು ಯೋಜನೆಗೆ ನಾವು ಅಪ್ಲೈ ಮಾಡಬೇಕು ಅಂತ ಅಂದರೂ ನಮಗೆ ಆಧಾರ್ ಕಾರ್ಡು ಕಡ್ಡಾಯವಾಗಿ ಇರಲೇಬೇಕು. ಆಧಾರ್ ಕಾರ್ಡು ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ಈಗ ಎಲ್ಲರ ಹತ್ರನೂ ಆಧಾರ್ ಕಾರ್ಡು ಇದ್ದೇ ಇರುತ್ತೆ. ಆದರೆ ಇಲ್ಲಿ ಹತ್ತು ವರ್ಷದಿಂದ ಇಂತಹ ಆಧಾರ್ ಕಾರ್ಡ್ಗಳನ್ನು ಹೊಂದಿರುವವರಿಗೆ ಈಗ ಸರ್ಕಾರ ಒಂದು ಅಪ್ಡೇಟನ್ನು ಹಿಂದೆಯೇ ಕೊಟ್ಟಿತ್ತು. ಅದು ಏನು ಅಂತ ಅಂದರೆ, ಹತ್ತು ವರ್ಷದ ಹಿಂದೆ ಯಾರೆಲ್ಲ ನೀವು ಆಧಾರ್ ಕಾರ್ಡನ್ನು ಮಾಡಿಸಿದ್ದೀರಾ, ಅವ್ರು ಇನ್ನೂ ಯಾವುದೇ ಒಂದು ಅಪ್ಡೇಟ್ ಮಾಡಿಸಿಲ್ಲ. ಈಗ ನೀವು ಒಂದೊಂದು ಸಲ ಅಡ್ರೆಸ್ ಚೇಂಜ್ ಮಾಡಿಸಿರ್ತೀರ, ಡೇಟ್ ಆಫ್ ಬರ್ತ್ ಚೇಂಜ್ ಮಾಡಿಸಿರ್ತೀರ, ಈ ರೀತಿ ಏನೂ ಒಂದು ಅಪ್ಡೇಟ್ ಮಾಡಿಸ್ದಲೇ ಇದ್ದರೆ ಈಗಾಗಲೇ ನಿಮ್ಮ ಆಧಾರ್ ಕಾರ್ಡ್ ಮಾಡಿಸಿ ಹತ್ತು ವರ್ಷ ಮೇಲೆ ಆಗಿದ್ದರೆ ಅಂಥವರೆಲ್ಲನೂ ಸಹ ಮತ್ತೊಮ್ಮೆ ಈಗ ಆಧಾರ್ ಕಾರ್ಡ್ ಅಪ್ಡೇಟನ್ನು ಮಾಡಲೇಬೇಕು ಕಡ್ಡಾಯವಾಗಿ ಅಂತ ಹೇಳಿದ್ದಾರೆ. ಈ ಹಿಂದೆ ಪ್ಯಾನ್ ಕಾರ್ಡ್ಗೂ ಸಹ ಇದೇ ರೀತಿ ಮಾಡಿದರು. ಇದೇ ರೀತಿ ಈಗ ಈ ಒಂದು ಆಧಾರ್ ಕಾರ್ಡು ಅಪ್ಡೇಟಿಗೂ ಸಹ ಒಂದು ಲಾಸ್ಟ್ ಡೇಟನ್ನು ಸರ್ಕಾರದವರು ಕೊಟ್ಟಿದ್ದಾರೆ. ಈ ಹಿಂದೆನೂ ಕೊಟ್ಟಿದ್ರು, ಅದನ್ನು ಮತ್ತೆ ಈಗ ಪೋಸ್ಟ್ಪೋನ್ ಮಾಡಿದ್ದಾರೆ. ಇದೇ ಮಾರ್ಚ್ ತಿಂಗಳ ಹದಿನಾಲ್ಕನೇ ತಾರೀಕಿನವರೆಗೂ ಸಹ ಈ ಒಂದು ಆಧಾರ್ ಕಾರ್ಡ್ ಅಪ್ಡೇಟಿಗೆ ಟೈಮನ್ನು ಕೊಟ್ಟಿದ್ದಾರೆ. ಹಾಗೆ ನೀವು ಈ ಒಂದು ಮಾರ್ಚ್ ಹದಿನಾಲ್ಕನೇ ತಾರೀಕಿನ ಒಳಗಡೆನೇ ಆಧಾರ್ ಅಪ್ಡೇಟನ್ನು ಮಾಡಿದ್ದೀರಾ ಅಂತ ಅಂದರೆ ನಿಮಗೆ ಫ್ರೀಯಾಗಿಯೂ ಸಹ ಮಾಡಿಕೊಡ್ತಾರೆ. ಈ ಈ ಒಂದು ದಿನಾಂಕ ಮುಗಿದ ಮೇಲೆ ನೀವೇನಾದರೂ ಅಡ್ರೆಸ್ ಅಪ್ಡೇಟ್ ಮಾಡಿಸ್ತೀವಿ ಅಂತ ಅಂದರೆ ಆಗ ನಿಮಗೆ ಐವತ್ತು ರೂಪಾಯಿ ಚಾರ್ಜ್ ಆಗುತ್ತೆ. ಈ ಇನ್ಫಾರ್ಮೇಷನ್ ನಿಮಗೆ ಯೂಸ್ಫುಲ್ ಆಗಿದ್ದರೆ ತಪ್ಪದೇ ಈ ವಿಡಿಯೋಗೆ ಒಂದು ಲೈಕ್ ಕೊಡಿ, ಈ ವಿಡಿಯೋನ ಬೇರೆಯವರಿಗೂ ಸಹ ಶೇರ್ ಮಾಡಿ. ಹಾಗೆ ಇನ್ನೂ ಯಾರಾದರೂ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ.